ನಾಲ್ಕು ಸರಿ ನಾನು ಶಾಪಿಂಗ್ ಮಾಡಕ ಹೋಗ್ತೀನಿ, ಅಷ್ಟು pement ಬಂದೈತಿ.
ಅನ್ಸ್ಕೊಂಡು ಮತ್ತು ಮಾಡಬೇಕಾಗಿತ್ತು ಅಂತೇಳಿ ಬೇಜಾರನ್ನು ಆಗುತ್ತಾ. ಬಟ್ ಒಂದು ರೀ ಗೌರ್ಮೆಂಟ್ ಜಾಬು ಇಲ್ಲ ಹೊರಗಡೆ ಕೆಲ್ಸಿಗೆ ಹೋದ್ರೂ ನನ್ಗೆ ಈ ಥರ ಯಾರಾದರೂ ಹರ್ಟ್ ಮಾಡ್ತಿದ್ರು. ಪೋಸ್ಟಿಗೆ ಬಂದಿದ್ದೀನಿ ರೀ. ಸೊ ಪಾರ್ಸಲ್ ಇತ್ತು, ಅದನ್ನ ಹಾಕಿ ಮನೆಗೆ ಹೋಗ್ತೀನಿ. ಸ್ನೇಹಿತರೆ, ನಾನು ಪೋಸ್ಟಿಗೆ ಹೋಗಿ ಪಾರ್ಸಲ್ ಹಾಕಿ ಬಂದೆ. ಸಿಕ್ಕಾಪಟ್ಟೆ ಸುಸ್ತದಂಗೆ ಅಂತ ಅನ್ಸಕತ್ಬಿಟ್ಟು ನೋಡ್ರಿ. ದಿನ ಇದೊಂದು ರುಟೀನ್ ಆಗ್ಬಿಟ್ಟೈತಿ ಸದ್ಯಕ್ಕಂತ್ರೂ. ಹೋಗ್ತಾ ಹೋಗ್ತಾ ಯಜಮಾನ್ರು ಹಾಕೋದ್ರ ನನಗೆ ಟೆನ್ಷನ್ ಇರಂಗಿಲ್ಲ. ಮತ್ತು ಮನೆಗೆ ಏನಾದರೂ ಒಂದು ಜಾಸ್ತಿ ಒಂದು ನಾಲ್ಕು ವಿಡಿಯೋ ಮಾಡಿ ಮತ್ತು ಆರ್ಡ್ರ್ ತೊಗೊಳಕ್ಕೆ ಏನಾದರೂ ಮಾಡ್ತಿರ್ತೀನಿ. ಮನೇನ ಕೆಲಸ ಮಾಡಿ ಹೋಗಿ ಬಂದುಬಿಟ್ಟೆನ ಏನೂ ಒಲ್ಲ ಅನ್ನಿಸ್ತದ್ರಿ. ಅದ್ರಾಗ ಈ ಬಿಸಿಲಂತೂ ಶುರು ಆಗಿಬಿಡ್ತು. ಮನ್ಯಾಗ ಇದ್ದದ್ದು ಮಾಡೋದು ಬೇರೆ, ಮನೆಂದು ಮಾಡಿ ಹೊರಗಡೆ ಹೋಗಿನೂ ಹಾಕಿ ಬಂದು ಯಪ್ಪ ಸುಸ್ತಂದ್ರೆ ಸುಸ್ತದಂಗೆ ಆಗ್ಬಿಟ್ರಿ, ಕೈಕಾಲು ಬಳಬಳದಂಗೆ ಅಂತ ಅನಿಸ್ತದ. ಹಾಗೇನೆ ಈಗ ಯಾಕೋ ಇತ್ತೀಚೆಗೆ ಒಂಚೂರು ರಾತ್ರಿ ನಿದ್ದೆ ಅಂದ್ರೆ ಈ ಕಡೆ ಪೂರಾ ನಿದ್ದೆನೇ ಇಲ್ಲ, ಈ ಕಡೆ ಪೂರಾ ಎಚ್ಚರಿಕೆನೇ ಇಲ್ಲ, ಅರ್ಧ ನಿದ್ದೆ ಅರ್ಧ ಎಚ್ಚರಿಕೆ ಈ ಥರ ಎಲ್ಲ ಆಕತ್ತದ. ಸೊ ಇದನ್ನ ಚುಚ್ಕೊಂಬಂದಿದ್ದು ಸಿಕ್ಕಾಪಟ್ಟೆ ನನಗಂತೂ ಖುಷಿನೇ ಐತಿ. ಸೊ ಇದನ್ನ ಹೆಂಗೆ ತೊಗೊಂಡೆ ಏನಂತ ಹೇಳ್ತೀನಿ ಅಂತ ಕೇಸ್ ನಿಮ್ಗೆ ವ್ಲಾಗ್ದಾಗ ಹೇಳಿದೆ. ಅದಕ್ಕಿಂತ ಮುಂಚೆಕ ನಂದು ಹೋದ ತಿಂಗಳದು ಪೇಮೆಂಟಿಂದ ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರಾಗ ಆಗಿರಲಿಲ್ಲ. ಮೊದಲೇ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಈ ತಿಂಗಳದ ಪೇಮೆಂಟನ್ನು ನೆಕ್ಸ್ಟ್ ಯಾವಾಗಾರ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಹೋದ ತಿಂಗಳದಂದ್ರೆ ಎರಡು ತಿಂಗಳಿಗೆ ನನಗೆ pement ಬಂದೈತಿ. ಈಗ ಜನವರಿ ಫೆಬ್ರವರಿ ಸೇರಿ ಮಾರ್ಚ್ನ್ಯಾಗ ಬರುತ್ತೆ ನೋಡ್ರಿ. ಆ ಥರ ನನಗೆ ಈ ತಿಂಗಳು ನಾವು ಎಲ್ಲ ಡಾಲರ್ ಕಂಪ್ಲೀಟ್ ಮಾಡಿದ್ರೆ ಮುಂದಿನ ತಿಂಗಳು ನಮ್ಗೆ pement ತೊಗೊಳೋದಕ್ಕೆ ನಾವು ವ್ಯಾಲಿಡ್ ವ್ಯಾಲಿಡ್ ಆಗ್ತೀವಿ, ಇಲ್ಲಿಕ್ಕೆ ಆಗಂಗಿಲ್ಲ. ಸೊ ಈಗ ನಾನು ಮುಂದಿನ ತಿಂಗಳು pement ತೊಗೋಬೇಕಂದ್ರೆ ಈ ತಿಂಗಳೇ ನಾನು ಏನಂತೀರಿ ಡಾಲರನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ. ನಂದು ಆ್ಯಕ್ಚುಲಿ ಅಕ್ಟೋಬರ್ದು ನವಂಬರ್ದು ಸೇರಿ ಡಿಸೆಂಬರ್ದಾಗ ಬಂದೈತಿ. ಸೊ ಡಿಸೆಂಬರ್ದು ಜನವರಿಯಾಗ ಬಂತು. ಈ ಸೃಷ್ಟಿ ಮದುವೆ ಅದೆಲ್ಲ ವೀಡಿಯೋಗಳೆಲ್ಲ ಐತೆ ನೋಡ್ರಿ. ಡಿಸೆಂಬರ್ ನವಂಬರ್ದು ಡಿಸೆಂಬರ್ದು ಸೇರಿ ಜನವರಿಯಾಗ ಬಂತು. ಸಾರಿ, ಅಕ್ಟೋಬರ್ದು ನವಂಬರ್ದು ಸೇರಿ ಡಿಸೆಂಬರ್ದಾಗ ಬಂತು. ಒಟ್ಟಿನಲ್ಲಿ ಎರಡು ತಿಂಗಳಿಗೆ pement ಆಗಿತ್ತು ನಂದು. ಹತ್ತು ತಿಂಗಳು ಏನು ಬತ್ತಲ ಅದು ಎರಡು ತಿಂಗಳದಿತ್ತು. ಕನ್ಫ್ಯೂಸ್ ಆಗಿಬಿಡಕತೈತಿ ನನಗೂ ನಿಮಗೂ, ಕನ್ಫ್ಯೂಸ್ ಮಾಡೋದು ಬೇಡ. ಸೊ ಈ ತಿಂಗಳು pement ಬಂದೈತಿ. ಹತ್ತು ತಿಂಗಳು ಎರಡು ತಿಂಗಳು ಸೇರಿ ಬಂದಿತ್ತು. ಎಷ್ಟು ಬಂದಿತ್ತು ಏನು ಅಂತೇಳಿ ಹೇಳ್ತೀನಿ. ಅದನ್ನು ಏನು ಮಾಡಿದೆ ಎಲ್ಲನೂ ಕೂಡ ನಿಮ್ಗೆ ಡೀಟೇಲಾಗಿ ಈ ವಿಡಿಯೋದಾಗ ಹೇಳ್ತೀನಿ. ಅದಕ್ಕಿಂತ ಮುಂಚೆಕ ಇನ್ನೊಂದು ವಿಷಯ ಏನು ಹೇಳ್ಕೊಬೇಕಂದ್ರೆ, ಯಾರೇ ಆಗಲ್ಲಕ್ಕ, ನಿಮ್ಮ ಮನ್ಯಾಗ ತಾಯಿ ಇರಲಿ, ಅಕ್ಕ ತಂಗಿಯರು ಇರಲಿ, ಹೆಂಡ್ತಿ ಇರಲಿ, ಇಲ್ಲ ಮಕ್ಳು ಇರಲಿ, ಅವರು ಪಾಪ ಗಂಡದೇರು ತಂದು ಹಾಕಿದ್ರೆ ಹೆಂಡ್ರದೇವ್ರ ಮನೆಗೆ ಮಾಡೋ ಕೆಲಸ ಇರುತ್ತೆ. ತಂದೆ ತಾಯಿ ತಂದು ಹಾಕಿದ್ದನ್ನು ಮಕ್ಕಳು ನೀಟಾಗಿ ಮಾಡ್ಕೊಂಡು ಹೋಗೋದಿರ್ತದೆ. ಬಟ್ ಏನೇ ಇರಲಿ, ಗಂಡ್ಮಕ್ಳದು ಹೊರಗಡೆ ದುಡ್ದು ತಂದು ಹಾಕಬೇಕು. ಹೆಣ್ಮಕ್ಳು ಆಲ್ಮೋಸ್ಟು ಹೌಸ್ ವೈಫ್ ಇದ್ದವರು, ಮನ್ಯಾಗಿರುವಂಥ ಹೆಣ್ಮಕ್ಳು ಅಡುಗೆನ ಮಾಡಿ ಮನೇನ ನೀಟಾಗಿ ಇಟ್ಕೊಳೋದು ಕೆಲಸ ಇರ್ತೈತಿ.
ಏನೋ ಒಂದು ಹೆಚ್ಚಿಗೆ ಮಾಡ್ತೀನಿ, ನಾನು ಒಂದು ಕೈಗೆ ಜೋಡಿಸ್ತೀನಿ, ಒಂದಕ್ಕೆ ಎರಡು ರೊಕ್ಕ ಜಮಾ ಮಾಡ್ಕೊಳೋಣ ಅಂತೇಳಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ಅದು ಬರಂಗಿಲ್ಲ. ಯಾರಿಗೆ ಆ ಥರ ಅನಿಸ್ತಿರ್ತೈತಿ, ಯಾರು ಆ ಥರ ಬಡ್ದಾಡ್ತಾರ ಸಂಸಾರ ಸಂಬಂಧ, ಅಂಥ ಹೆಣ್ಮಕ್ಳಿಗೆ ಸಾಧ್ಯ ಆದ್ರೆ ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡೋಕ್ಕಾಗದೇ ಇದ್ರೂ ತೊಂದರೆ ಮಾಡೋಕೆ ಹೋಗ್ಬೇಡ್ರಿ. ತೊಂದರೆ ಮಾಡಿದ್ರು ಅವ್ರಿಗೆ ಯಾವುದಾದ್ರೂ ವಿಷಯಕ್ಕೆ ಅವ್ರು ಮಾಡೋ ಕೆಲ್ಸದ ಬಗ್ಗೆ ನೆಗ್ಲೆಕ್ಟ್ ಮಾಡಿ ಮಾತಾಡುವಂಥದ್ದು, ಅವ್ರಿಗೆ ಅವ್ರ ಕೆಲಸದ ಬಗ್ಗೆ ಜಿಗುಪ್ಸೆ ಬರೋ ಥರ ಮಾಡುವಂಥದ್ದು ದಯವಿಟ್ಟು ಯಾರು ಮಾಡಬೇಡ್ರಿ. ನಿಮಗೆ ಯಾರಾದರೂ ಮಾಡ್ತಿದ್ರಪ್ಪ ಅಂತಂದ್ರೆ ಸ್ವಲ್ಪ ಇಗ್ನೋರ್ ಮಾಡೋದನ್ನು ಕಲ್ತ್ಕೋರಿ. ಜಾಸ್ತಿ ಪ್ರೆಷರ್ ಬೀಳ್ತೈತಿ, ನೋವು ಆಗ್ತದ, ನಾವು ಯಾರ ಸಂಬಂಧ ಮಾಡ್ತೇವಪ್ಪ ಅನ್ನೋದು ವಿಚಾರ ಬರ್ತೈತಿ, ಮಾಡೋದ ಬಿಟ್ಟು ಬಿಡ್ಬೇಕನ್ನೋ ಒಂದು ಅಭಿಪ್ರಾಯನೂ ಕೂಡ ಬಂದ್ಬಿಡ್ತೀವಿ. ಎಷ್ಟೋ ಸರಿ ಒಬ್ಬೊಬ್ಬರೇ ಕುಂತ ಹೆಣ್ಮಕ್ಳು ಅಳ್ತಿರ್ತೀವಿ ನಾವು. ಯಾಕಂದ್ರೆ ಏನೋ ಒಂದು ಮಾಡೋದ್ರೊಳಗನೆ ರಗಡ್ ಸಮಸ್ಯೆಗಳನ್ನ ಹೆದರ್ಸ್ಕೊಂತ ಒಂದು ಮುಂದೆ ಹೆಜ್ಜೆ ಇಡ್ತಿರ್ತೀವಿ. ಅದ್ರ ಜೊತೆಗೆ ನಮ್ಗೆ ಮನೆಗಿದ್ದವರು ಫೈನಾನ್ಸಲಿ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಮೆಂಟಲಿ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವರು ಜೀರೋ ಪರ್ಸೆಂಟ್ ನಮಗೆ ಸಪೋರ್ಟ್ ಇಲ್ಲದೆ ಇದ್ರೂ ಬಟ್ ನಾವಾಗ ನಾವು ಮಾಡ್ತಿರ್ತೀವಲ್ಲ, ನಮ್ಮ ಪಾಡಿಗೆ ನಮ್ಗೆ ಬಿಟ್ರು ಒಂದೊಂದು ಸರಿಗ ಅದೇ ದೊಡ್ಡ ಸಪೋರ್ಟ್ ಅನ್ನಂಗೆ ಅನಿಸ್ತಿರ್ತೈತಿ. ಎಲ್ಲ ಹೆಣ್ಮಕ್ಳಿಗೆ ಈ ಥರದ್ದು ಒಂದು ಇರಂಗಿಲ್ಲ ಹಣೆ ಬರ ನಶೀಬ್ದಾಗ. ಆದ್ರೂ ಅದನ್ನು ಇಗ್ನೋರ್ ಮಾಡಿ ಏನೋ ಒಂದು ಮಾಡ್ತೀವಿ ಅಂತೇಳಿ ಯಾರು ಮುಂದೆ ಬರ್ತಿರ್ತಾರ, ಯಾರು ಅದ್ರ ಬಗ್ಗೆ ಕಷ್ಟ ಪಡ್ತಿರ್ತಾರ, ಶ್ರಮ ಪಡ್ತಿರ್ತಾರ ಅಂತ ಹೆಣ್ಮಕ್ಳಿಗೆ ಯಾವತ್ತಿಗೂ ನೋವು ಮಾಡಕ್ಕೆ ಹೋಗ್ಬೇಡ್ರಿ. ಪಾಪ ಹೆಣ್ಮಕ್ಳು ಎಷ್ಟೆಲ್ಲ ಮನಸ್ಸಿನ ನೋವು ಇಟ್ಕೊಂಡು ಒಂದು ಯೂಟ್ಯೂಬೇ ಆಗಿರ್ಬೋದು, ಒಂದು ಹೊರಗಡೆ ಹೋಗಿ ಕೆಲಸ ಮಾಡೋದಾಗಿರ್ಬೋದು, ಏನೇ ಇರ್ಲಕ್ಕದು ಎ ಟು ಜೆಡ್, ಬರೀ ಯೂಟ್ಯೂಬ್ ಒಂದೇ ಅಂತಲ್ಲ, ಸಾಕಷ್ಟು ಕೆಲಸಗಳು ಇರ್ತಾವೆ ಮಾಡಾಕ. ಹೊಟ್ಟೆ ಪಾಡಿಗೆ ಏನ್ರಿ ರಗಡ್ ಕೆಲಸ ಇರ್ತಾವು. ಕಪ್ಪು ಬಸಿ ತೊಳೆದ್ರೂ ಅದೇನು ಕೀಳರಿಮೆ ಅಲ್ಲ. ಎಲ್ಲ ರೀತಿ ಜನ ಇರ್ತಾರ, ಎಲ್ಲ ರೀತಿ ಕೆಲಸಗಳು ಇರ್ತಾವ, ಒಂದು ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ಎಲ್ಲ ರೀತಿ ಕೆಲಸ ಮಾಡೋ ಜನ ಇದ್ದಲ್ಲೇ ಎಲ್ಲ ಥರದ್ದು ಕೂಡ ಒಂದು ಮನುಷ್ಯಗ ಜೀವನ ಮಾಡಕ್ಕೆ ನಮ್ಮೆಲ್ಲ ಬೇಕು ಬೇಡಗಳನ್ನ ಈಡೇರಿಸ್ಕೊಳಕ್ಕೆ ಸಾಧ್ಯ ಆಗುತ್ತೆ. ನೀವು ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೂ ಮಾರೋರು ಇರಬೇಕು, ಕಾಯಿ ಮಾರೋರು ಇರಬೇಕು, ಉದ್ಬತ್ತಿ ಮಾರೋರು ಇರಬೇಕು. ನಮ್ಗೆ ಯಾವ ದೇವ್ರಿಗೆ ಹೋಗಿರ್ತೀವಿ ಆ ದೇವ್ರ ವಿಗ್ರಹಗಳನ್ನ ಮಾರೋರು ಇದ್ರೆ ಅಷ್ಟೇ ನಾವು ಅದನ್ನ ಹೋಗಿ ತೊಗೊಳಕ್ ಸಾಧ್ಯ ಆಗುತ್ತಾ. ಅವರೇ ಇಲ್ಲ ಅಂತಂದ್ರ ನಮ್ಗೆ ಸಾಧ್ಯ ಆಗಂಗಿಲ್ಲ. ಬಟ್ ಹಂಗದ್ ಮತ್ತೆ ನಮ್ಗದು ಅವಶ್ಯಕತೆ ಇರ್ತದ. ಸೊ ಹಾಗಾಗಿ ಎಲ್ಲ ಥರ ಎಲ್ಲ ರೀತಿಯಿಂದನೂ ಜನ ಇರೋದ್ರಿಂದನೇ ಈ ಪ್ರಪಂಚ ಆಗಲಿ ಈ ಜೀವನ ಆಗಲಿ ನಡ್ತಿರುವಂಥದ್ದು. ಯಾವುದೇ ಯಾರೇ ಕೆಲಸ ಮಾಡಲಕ್ಕ ಅದ್ರ ಬಗ್ಗೆ ಯಾವತ್ತೂ ಕೀಳರಿಮೆಯಿಂದ ನೋಡಕ್ ಹೋಗ್ಬಾರ್ದು. ಸ್ಪೆಷಲ್ ನಾನು ಕೂಡ ಅಷ್ಟೇ, ಯಾವುದೇ ಕೆಲಸ ಯಾರು ಅವ್ರಿಗೆ ನೀಗ್ತದ, ಅವ್ರಿಗೆ ಅವಶ್ಯಕತೆ ಇರ್ತೈತಿ, ಅವ್ರು ಮಾಡ್ತಾರೆ. ಎಲ್ಲರೂ ಹೋಗಿ ಒಂದು ಎ ಸಿ ರೂಮ್ದಾಗ ಕುತ್ಕೊಂಡು ಕಂಪ್ಯೂಟ್ರ್ ಮುಂದೆ ತಿಳ್ಕೊಂತ ಕುಂದ್ರ ಕೆಲಸ ಮಾಡ್ತೀವಿ ಅಂತ ಹೇಳ್ಕೇಸಿ ಎಲ್ಲರೂ ಬೇರೆದೆಲ್ಲ ಸಣ್ಣ ಪುಟ್ಟ ಕೆಲಸ ಬಿಟ್ಟು ಎಲ್ಲ ಅದೇ ಮಾಡ್ಕೊತ ಹೋದ್ರೆ ಆಗ್ಬೇಕಲ್ರಿ, ಜೀವನ ನಡಿಬೇಕಲ್ಲ. ಅವಶ್ಯಕತೆಗೆ ಏನು ಬೇಕಾಗಿರ್ತೈತಿ ಬೇಸಿಕ್ ಅವೆಲ್ಲನೂ ಕೂಡ ಎಲ್ಲ ರೀತಿಯಿಂದನೂ ಮಾಡೋ ಜನರು ಇರೋದ್ರಿಂದನೇ ಈ ಒಂದು ನೀಟಾಗಿ ಎಲ್ಲ ಒಂದು ಲೈಫನ್ನು ನಾವು ಲೀಡ್ ಮಾಡೋಕೆ ಸಾಧ್ಯ ಆಗುವಂಥದ್ದು. ಯಾವುದೇ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾರಂತಂದ್ರೆ ಅದಕ್ಕೆ ಯಾರು ಒಬ್ಬೊಬ್ರನ್ನ ನೋಡ್ತಿರ್ತೀನಿ, ಕೇಳ್ತಿರ್ತೀನಿ, ಯಾರೋ ಒಂದು ಕೆಲಸ ಮಾಡ್ತಾರಪ್ಪ ಅಂತಂದ್ರೆ ಅದಕ್ಕೆ ಏನು ಚೀಪಾಗಿ ನೋಡ್ತಿರ್ತಾರೆ. ತಮಗೆ ಮಾಡೋ ಯೋಗ್ಯತೆ ಇರಲ್ಲ, ಒಂದು ಕಾಸಿನ ಯೋಗ್ಯತೆ ಇರಂಗಿಲ್ಲ ಅವಕ್ಕೆ ಮಾಡೋದಕ್ಕೆ. ಅದು ಇನ್ನೊಬ್ರು ಮಾಡ್ತಿರ್ತಾರಲ್ಲ, ಅದಕ್ಕೆ ಮಾತ್ರ ಬೆಳ ಮಾಡಿ ತೋರ್ಸೋಕೆ ಏಕ್ ನಂಬರ್ ಇರ್ತಾರೆ. ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳಿ. ನಿಮಗೆ ಯೋಗ್ಯತೆ ಇಲ್ಲ, ನಿಮಗೆ ಮಾಡೋಕೆ ಸಾಧ್ಯ ಆಗಂಗಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋದು ಭಾಳ ತಪ್ಪಾಗ್ತಿರ್ತದೆ. ಸೊ ಇದು ಎಲ್ಲರಿಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡೋರು ಕೂಡ ಕೆಲವೊಬ್ರು ಈಕಿ ಏನು ಮಾಡತ್ತಾಳ, ಈಕಿನ ಲೈಫ್ನಾಗ ಏನು ನಡೆಯಕತ್ತೈತಿ, ಏನು ಮಾಡಿ ಹಾಕ್ತಾಳ, ಏನು ಮಾಡಿ ಹಾಕಂಗಿಲ್ಲ ನೋಡೋಣ ಅಂತೇಳಿ ಒಂಥರ ಅವ್ರಿಗೆ ಏನಂತ ಹೇಳ್ತೀರಿ, ಇನ್ನೊಬ್ರದ್ದು ನೋಡಕ್ಕೆ ಇನ್ನೊಬ್ರದ್ದು ಅಣಿಕೆ ಹಾಕಕ್ಕೆ ಕೆಲವೊಬ್ರಿಗೆ ಭಾಳ ಇಷ್ಟ ಇರ್ತೈತಿ. ಅಲ್ಲ, ಅವ್ರ ತಾಟಿನಾಗೆ ಕತ್ತಿ ಸತ್ತು ಬಿದ್ದಿರ್ತೈತಿ, ಅದನ್ನ ನೋಡಿಕೊಂಡು ಅದನ್ನ ತಿಳ್ಕೊಂಡು ಅದನ್ನ ಸ್ವಚ್ಛ ಮಾಡ್ಕೊಳಕ ಅವ್ರ ಪ್ರಯತ್ನನೇ ಮಾಡಲ್ಲ. ಬರೀ ಇನ್ನೊಬ್ರದ್ರೊಳಗನೇ ಇರ್ತಾರೆ ಯಾವಾಗ ನೋಡಿದ್ರು. ಅದು ಹೊಲಸು ನಾರಲ್ಲಾಕದು. ಈ ಥರದ ಜನರನೇ ಭಾಳ ಜನ ಅದಾರ. ಅಂಥದ್ನೆಲ್ಲ ಇಗ್ನೋರ್ ಮಾಡಿ ಅಂಥದ್ದೆಲ್ಲನೂ ಕೂಡ ನಾನು ತಲೆ ಹಾಕೊಳ್ಳಾರ್ದನೆ ಒಂದು ಯೂಟ್ಯೂಬ್ ಅಂತೇಳಿ ಮಾಡಿ ಅದರಿಂದ ಕಾ ಪಾಠಗಳು ಸಾಕಷ್ಟಾಗಿದ್ದಾವ, ಜೀವನದಾಗ ಭಾಳ ತಿಳ್ಕೊಳೋದನ್ನು ಕೂಡ ಐತಿ. ಹಾಗೆ ಒಳ್ಳೆಯವ್ರ ಒಂದು ಪ್ರೀತಿ ವಿಶ್ವಾಸಕ್ಕೂ ಕೂಡ ನಾನು ಅರ್ಹರಾಗಿಲ್ಲ ಅಂತ ಅನ್ಕೊಳೋದಕ್ಕೆ ನಂಗೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತದ. ಇವತ್ತು ಯೂಟ್ಯೂಬ್ pement ಬಂದೈತಿ, ಅದರಿಂದ ನಾನು ನನ್ನ ಮಕ್ಕಳಿಗೆ ಆಗಿರ್ಬೋದ, ಇಲ್ಲ ನನಗೆ ಬೇಕಾಗಿರುವಂಥ ಸಣ್ಣ ಪುಟ್ಟ ಥಿಂಗ್ಸ್ಗಳಾಗಿರ್ಬೋದ, ಇದನ್ನೆಲ್ಲನೂ ಕೂಡ ತೊಗೊತೀನಂದ್ರೆ ಒಂದು ದೊಡ್ಡ ಧೈರ್ಯ ಅಂತಂದ್ರೆ ನನ್ನ ಒಂದು ಸೆಲ್ಫ್ ಕಾನ್ಫಿಡೆಂಟ್. ಮೇನಾಗಿ ನಾವು ಏನೇ ಮಾಡ್ತೀವಿ ಅಂದ್ರೂ ಕೂಡ ನಮ್ಗೆ ಯಾರೋ ಹೇಳ್ತಾರೆ, ಸಪೋರ್ಟ್ ಕೊಡ್ತಾರೆ, ಫೈನಾನ್ಸಿಯಲಿ ಕೊಡ್ಬೋದು, ಮೆಂಟಲಿ ಕೊಡ್ಬೋದು, ನಮಗೊಂದು ಬ್ಯಾಕ್ಗ್ರೌಂಡಾಗಿ ನಿಂದಿರ್ಬೋದು. ಬಟ್ ಅದು ನಾವೇ ಮಾಡೋ ಗಟ್ಟಿ ಇಲ್ಲ, ನಾವೇ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ಅದೆಲ್ಲ ಶೂನ್ಯ ಆಗ್ತದೆ. ಯಾರು ಏನೇ ಮಾಡಿದ್ರು ಅದು ಏನಕ್ಕೂ ಉಪಯೋಗ ಆಗಂಗಿಲ್ಲ. ನಾನೇ ಗಟ್ಟಿಯಾಗಿಲ್ಲ ಅಂದ್ರೆ ಅದು ಏನು ಉಪಯೋಗ ಅದ್ರಿ? ಯಾರೆಷ್ಟು ನಮ್ಮ ಬೆನ್ನ ಹಿಂದಿದ್ರು, ನಮಗೆಲ್ಲ ಕೈಯಾಗ ಇದು ಮಾಡಿದ್ರು, ಇಡೀ ಹೊನ್ ಕೊಟ್ರು ಹಿಡಿದು ಮಾಡೋರ್ ಬೇಕಂತ. ಅದು ಯಾವ ಮಾತಕ್ಕೆ ಅನ್ವಯಿಸಿತೋ ಗೊತ್ತಿಲ್ಲ, ಬಟ್ ಅದು ಇವತ್ತು ಈ ಒಂದು ವಿಷಯದಾಗ ಈ ಒಂದು ಟಾಪಿಕ್ಕಿಗೆ ಅದು ಅನ್ವಯಿಸತ್ತ ನಾ ಅನ್ಕೊಂಡಿನಿ. ಹಂಗೆ ನನಗೆ ಯಾರು ಕೂಡ ಮಾಡೋರು ಇದನ್ನ ಮಾಡು, ಇದನ್ನ ಬಿಡು, ವಿಡಿಯೋದಾಗ ಇಷ್ಟು ಥರ ಇಂಪ್ರೂವ್ಮೆಂಟ್ ಮಾಡ್ಕೋ, ಒಂದು ವಿಡಿಯೋ ಮಾಡೋದಾಗಿರ್ಬೋದು, ಒಂದು ಇದಕ್ಕೆ ಫೈನಾನ್ಸಿಯಲಿ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಇದಕ್ಕೆಲ್ಲನೂ ನಾನೇ ಒಬ್ಬಾಕಿನೇ ಜವಾಬ್ದಾರಿ.
ನನಗೆ ಬಾ ನನ್ನ ಬ್ಲಾಗ್ ಮಾಡ್ತಿರುವಾಗ ಫ್ಯಾಮಿಲಿ ಎಲ್ಲರೂ ಬರ್ತಿರ್ತಾರ, ವಿಡಿಯೋದಾಗ ಕಾಣಿಸ್ಕೊತಿರ್ತಾರ, ನಾ ವಿಡಿಯೋ ಮಾಡ್ತೀನಿ, ಅದು ಕರೆಕ್ಟ್ ಐತಿ, ನಂಗೆ ಆ ಥರದ್ದು ಸಪೋರ್ಟ್ ಐತಿ, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಅಂದ್ರೂ ಇದಕ್ಕೆ ಟೆಕ್ನಿಕಲಿನೂ ಕೂಡ ಯಾರೂ ಇಲ್ಲ ನಂಗೆ ಸಪೋರ್ಟ್. ನಾನೇ ವಿಡಿಯೋ ಮಾಡಬೇಕು, ನಾನೇ ಎಡಿಟಿಂಗ್ ಮಾಡಬೇಕು, ಆ ಟೆಕ್ನಿಕಲಿ ಏನೇನೆಲ್ಲ ಇರ್ತೈತಿ ಅದನ್ನೆಲ್ಲನೂ ಕೂಡ ನಾನೇ ಒಬ್ಬಾಕೆ ಹ್ಯಾಂಡಲ್ ಮಾಡ್ತೀನಿ. ಎಲ್ಲನೂ ಮಕ್ಕಳು ನೋಡಿಕೊಂಡು, ಮನೆ ನೋಡಿಕೊಂಡು, ಬಿಸ್ನೆಸ್ ನೋಡಿಕೊಂಡು, ಯೂಟ್ಯೂಬನ್ನು ಕೂಡ ನಾನು ನೋಡಿಕೊಂಡು ಮಾಡ್ತಾ ಇರೋದ್ರಿಂದ ತುಂಬಾ ಪ್ರೆಷರ್ಗಳು ಇರ್ತಾವೆ. ಯೂಟ್ಯೂಬ್ ಮಾಡ್ತೀವಿ, ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ, ಏನು ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ದೊಡ್ಡ ಆಗದ, ಅದೇನು ಭಾಳ ಭಾರಿ ಅಂತ ತಿಳ್ಕೇಸಿ ತುಂಬ ಜನ ಮಾತಾಡ್ತಾರ. ಆ ಥರ ಇರಂಗಿಲ್ಲ. ಇಪ್ಪತ್ತು ನಿಮಿಷದ ವಿಡಿಯೋ ನಾವು ಹಾಕ್ತೀವಿ ಅಂದ್ರೆ ಅದರಿಂದ ನಾವು ಒಂದು ಇಡೀ ದಿನ ಕೆಲಸ ಮಾಡಿರ್ತೀವಿ. ಇಡೀ ದಿನದೆಲ್ಲ ನಾವು ವಿಡಿಯೋ ಮಾಡ್ಕೊ ಮಾಡಿ ಹಾಕೋಕ್ಕಾಗಲ್ಲ. ಸೊ ಜಾಸ್ತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೋ ಥರ ನನಗೆ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನನ್ನ ಲೈಫ್ ಏನೈತ್ಲ ನಾ ಅದನ್ನು ಮಾಡ್ಕೋತಾ ಹೋಗ್ತೀನಿ. ನನ್ನ ಲೈಫ್ನೊಳಗೆ ಏನು ಪ್ರೆಸೆಂಟ್ ನಡೆಯಕತ್ತೈತ್ಲ ಅದು ಯಾರು ಕೂಡ ಗೆಸ್ ಮಾಡ್ಕೊಳಕ್ಕೇ ಸಾಧ್ಯ ಇಲ್ಲ. ಆದ್ರೂ ಅದನ್ನೆಲ್ಲ ನಾನು ತೋರಿಸ್ಕೊಡಂಗಿಲ್ಲ. ಯಾಕಂದ್ರೆ ನಿಮ್ಮದೇ ಆದಂಥ ಒಂದು ಟೈಮನ್ನು ನೀವು ನನಗೆ ಕೊಡ್ತೀರಿ, ನನ್ನ ವಿಡಿಯೋ ಕೊಡ್ತೀರಂದ್ರೆ ನಿಮ್ಮದೇ ನಿಮ್ಮದು ರಗಡೆ ಇರ್ತಾವೆ. ಅಂಥದ್ರೊಳಗೆ ಏನಪ್ಪ ಇವ್ರದ್ದು ವಿಡಿಯೋ ನೋಡಿ ನೀವು ಬೇಜಾರ ಮಾಡ್ಕೊಳುವಂಥ ಇದು ಆಗಬಾರ್ದು. ಏನೋ ಒಂದು ಟೈಮ್ ಪಾಸಿಗೆ ನೋಡ್ತಿರ್ತೀರಿ, ಒಂದೇನೋ ಖುಷಿಗೆ ನೋಡ್ತಿರ್ತೀರಿ, ಇಲ್ಲ ನಮ್ಮನ್ನ ಇಷ್ಟಪಟ್ಟು ನೋಡ್ತಿರ್ತೀರಿ. ಇಲ್ಲ ಕೆಲವೊಬ್ಬರು ನಂದು ಇರ್ತಾರಲ್ರಿ ಉಚ್ಚಪತಿ ಮಂದಿ ಅವು ಇರ್ತಾರಲ್ಲ, ಏನು ನಡಿತೈತಿ ಏನಿಲ್ಲ ಅವ್ರ ಮನೆಯಂದು ನಮ್ಮ ಇನ್ನೊಬ್ರಿಗೆ ಅದು ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊತದಲ್ಲ, ಆ ಥರ ನಂದು ಸೋಷಿಯಲ್ ಮೀಡಿಯಾದಾಗ ಲೈಫ್ ನಾನು ಲೀಡ್ ಮಾಡೋದನ್ನು ನಾನು ಹಾಕೋದ್ರಿಂದ ನಂದೆಲ್ಲನೂ ಕೂಡ ಅವ್ರಿಗೆ ನೋಡೋಕೆ ಸಿಗ್ತೈತಿ. ಬಟ್ ಅವ್ರಿಗೆ ಅವ್ರದ್ದು ನೋಡೋರು ಇನ್ನೂ ಇನ್ನೊಬ್ರು ಇರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗಂಗಿಲ್ಲ. ಬಟ್ ನಂದು ಏನೇ ಇರಲ್ಲಕ್ಕ ಮನಿ ಪ್ರಾಬ್ಲಮ್ಸ್ ಅದನ್ನೆಲ್ಲ ನಾನು ಇಗ್ನೋರ್ ಮಾಡಿ ನಾನು ಯೂಟ್ಯೂಬ್ದಾಗ ಐದು ವರ್ಷ ಆಗ್ತಾ ಬಂತು. ಇನ್ನೇನು ನೆಕ್ಸ್ಟ್ ಮಂತ ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕೆ ಇಟ್ಕೊಳ್ಳಾರ್ದನೆ ನಾನು ಯೂಟ್ಯೂಬನ್ನು ಕಂಟಿನ್ಯೂ ಮಾಡ್ಕೋತಾ ಬಂದಿದ್ದೀನಿ. ಯಾವುದೇ ರೀತಿಯಾದಂಥ ಏನಂತೀವಿ ಓವರ್ ಅಂತ ಮಾಡ್ದೇ ಕಮೆಂಟ್ನೇ ಬಂದಿರ್ಬೋದು, ಬಟ್ ನಾನು ಹೆಂಗದ್ದೀನಿ ಅನ್ನೋದು ನನಗೆ ಗೊತ್ತೈತಿ, ನನ್ನ ಪ್ರೀತಿ ಮಾಡುವಂಥ ನನ್ನ ಜನರಿಗೆ ಗೊತ್ತೈತಿ. ನಾನು ಐದು ವರ್ಷ ಆಯಿತು, ಎಷ್ಟು ಪೇಮೆಂಟ್ಗಳು ತೊಗೊಂಡಿನಿ, ನಾನು ಎಷ್ಟೆಲ್ಲ ಇದ್ರೊಳಗೆ ಸಾಧನೆ ಮಾಡಾಕತ್ತೀನಿ. ಅಷ್ಟಾದ್ರೂ ನಾನು ಹೆಂಗದೀನಿ, ನನ್ನ ಇಷ್ಟಕ್ಕೆ ನಾನು ಅಷ್ಟೇ ಇರ್ತೀನಿ, ಇಲ್ಲದೆ ಇರೋದನ್ನು ಮಾಡೋಕ್ಕೆ ಹೋಗಲ್ಲ. ಸೊ ಲೈಫ್ನೊಳಗೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ಸಂಸಾರಕ್ಕೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ನನ್ನ ಮನೆಗೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ನಾವು ಇದನ್ನು ಹೆಚ್ಚಿಗೆ ನಮ್ಮ ಲೈಫನ್ನು ಚೆನ್ನಾಗಿ ಇಟ್ಕೊಳಕ್ಕೆ ನಾನು ಯಾವ ಥರ ನಾನು ಅದನ್ನು ಮಾಡಬೇಕಾ, ನಾನು ಇದ್ರೊಳಗನೇ ಫುಲ್ ಬ್ಯುಸಿ ಇರ್ತೀನಿ. ಅದನ್ನು ಬಿಟ್ಟು ಇನ್ನೊಬ್ಬರು ನಂತರ ವೀಡಿಯೋ ಮಾಡಿ ಅವರು ಅಷ್ಟು ಫ್ಯಾಷನ್ ಮಾಡ್ತಾರೆ, ಅಷ್ಟು ಚೈನಿ ಹೊಡಿತಾರೆ ಅಂತೇಳಿ ಅದನ್ನ ನೋಡಿ ನಾನು ಫಾಲೋ ಮಾಡೋಕೆ ಹೋದ್ನಪ್ಪ ಅಂದ್ರೆ ನಾನು ಮಾಡಿದ್ದೆಲ್ಲ ವ್ಯರ್ಥ ಆಗ್ತದೆ. ಸೊ ನಂದು ಏನೈತಲ್ಲ ಅದನ್ನ ನೋಡ್ಕೊಂಡಷ್ಟೇ ನಾನು ಮಾಡ್ತಿರ್ತೀನಿ. ನಾನು ಈ ಕಡೆ ನೋಡೋಕೆ ಹೋಗಲ್ಲ, ಈ ಕಡೆ ನೋಡೋಕೆ ಹೋಗಲ್ಲ. ಬಟ್ ನಂದು ಏನು ಫೋಕಸ್ ಐತಲ್ಲ ಅದನ್ನ ಅಷ್ಟೇ ಇದು ಮಾಡ್ಕೊತ ನಾವು ಹೋಗ್ತಿರ್ತೀನಿ. ಬಟ್ ನನಗೆ ತುಂಬ pement ಬಂದೈತಂದ್ರೂ ಕೂಡ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಹೋದ ತಿಂಗಳು pement ಎರಡು ತಿಂಗ್ಳು ಬತ್ತಲ್ರಿ, ಹೆವಿ ಅಮೌಂಟ್. ನನ್ನ ಒಂದು ಇದಕ್ಕೆ ನಮ್ಮ ಮನೆ ಕುಂದ್ರೇಕಿ, ನಮ್ಮ ಮನೆ ಕೂತಲ್ಲೇ ಮಾಡಾಕಿ ನನಗೆ ಆ pement ಬಿಗ್ pement. ಎರಡು ತಿಂಗ್ಳಿಗೆ ಬಂದ್ರೂ ತಿಂಗ್ಳಿಗೆ ಕಂಪೇರ್ ಮಾಡಿದ್ರೆ ತುಂಬ ದೊಡ್ಡ ಅಮೌಂಟ್. ಅದೇ ಅಮೌಂಟನ್ನು ಹೊರಗಡೆ ಹೋಗಿ ದುಡಿಯೋಕೆ ಹೋರಿ, ಟೈಮ್ ಟು ಟೈಮ್ ಹೋಗಬೇಕು, ಟೈಮ್ ಟು ಟೈಮ್ ಬರಬೇಕು, ಮಕ್ಕಳು ನೋಡ್ಕೊಳಕ್ಕಾಗಂಗಿಲ್ಲ, ಮನೆ ಕೆಲಸ ನೀಟ್ ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಅರ್ಜೆಂಟ್ನಾಗ ರೆಡಿ ಆಗಬೇಕು, ಮನೆ ಮಕ್ಕಳು ನೋಡಿಕೊಂಡು ಡಬ್ಬಿ ಮಾಡಿಕೊಂಡು ಮಕ್ಳಿಗೆ ಕಟ್ಟಿ, ಅವ್ರ ಟೈಮಿಂಗ್ ಚೇಂಜ್ ಐತಿ, ನಾವು ಹೋಗೋ ಟೈಮ್ ಯಾರೇ ಆಗಲಕ್ಕ ನಮ್ಗೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಯಾರೂ ಕೆಲ್ಸಕ್ಕೆ ಕರೆಯಲ್ಲ. ಮನೆ ಕೆಲಸ ಮಾಡಿ ಗಂಡನ ಕೆಲ್ಸಕ್ಕೆ ಕಳಿಸಿ ಮಕ್ಕಳು ಸಾಲಿಗೆ ಕಳಿಸಿ ನಾನು ಕೆಲ್ಸಕ್ಕೆ ಹೋಗ್ತೀನಂದ್ರೆ ಅದೆಲ್ಲ ಹನ್ನೆರಡು ಗಂಟೆನೇ ಆಗ್ತದೆ, ಹನ್ನೆರಡು ಗಂಟೆ ಮ್ಯಾಗೆ ಆಗ್ತದೆ. ಅಷ್ಟೊತ್ತಿಗೆ ನಂಗೆ ಯಾರು ಕೆಲ್ಸಕ್ಕೆ ಕರೆಯಂಗಿಲ್ಲ. ಮತ್ತು ಮಕ್ಕಳು ಬರೋಷ್ಟೊತ್ತಿಗೆ ನಾನು ಮನ್ಯಾಗ ಇರ್ಬೇಕಂದ್ರೆ ಯಾರು ಕೊಡ್ತಾರೆ ಹೇಳ್ರಿ ಕೆಲ್ಸಕ್ಕೆ, ಯಾರು ಕೊಡ್ತಾರ? ಸೊ ಮನ್ಯಾಗ ಇದ್ಕೊಂಡೆ ನಾ ಮಾಡಾಕತ್ತೀನಂದ್ರೆ ತುಂಬ ಜನ ಕಾಲು ಎಳೆಯೋ ಕೆಲಸ ಮಾಡ್ತಾರೆ. ಹೊರಗಿನವ್ರು ಬಿಡ್ರಿ, ಮನೆನವರೇ ನನಗೆ ಭಾಳ ಒಂದೊಂದು ಸರಿ ಮೆಂಟಲಿ ಭಾಳ ಟಾರ್ಚರ್ ಆದಂಗೆ ಆಗ್ತೈತಿ. ಬಟ್ ಅದನ್ನೂ ನಾ ಇಗ್ನೋರ್ ಮಾಡ್ತೀನಿ. ಯಾಕಂದ್ರೆ ಯಾರೋ ನನ್ನ ಮೆಂಟಲಿ ಟಾರ್ಚರ್ ಮಾಡೋರು ನನಗೆ ಇಲ್ಲ ಅಂದ್ರೆ ಕೊಡ್ತಾರೇನ್ರಿ? ಕೊಡಂಗಿಲ್ಲ. ಯಾಕೆ ಕೊಡಬೇಕು? ಯಾಕೆ ಕೊಡ್ತಾರ? ಯಾರು ಕೊಡ್ತಾರ? ಇಲ್ಲ. ಅದೊಂದು ಮಾತಿಗೆ ಬಂದ್ರೆ ನಾವು ಅನ್ಬೇಕಾಗುತ್ತೆ, ಅನ್ನೋರು ಯಾರು ಕೊಡಂಗಿಲ್ಲ ಅಂತೇಳಿ. ಬಟ್ ಆ್ಯಕ್ಚುಲಿ ಯಾರಿಗೆ ಯಾರು ಕೊಡಂಗಿಲ್ಲ. ಯಾರ್ದು ಕರ್ತವ್ಯ ಇರ್ತೈತಿ, ಕರ್ತವ್ಯ ಇದ್ದವ್ರ ಸಮಯ ಆ ಕರ್ತವ್ಯನ ಮಾಡಂಗಿಲ್ಲ. ಅಂಥದ್ರೊಳಗೆ ಯಾರೋ ಒಬ್ರು ಅಂತಾರಂದ್ರೆ ಅವ್ರು ಕೊಡ್ತಾರ ಅನ್ನೋದು ಎಕ್ಸ್ಪೆಕ್ಟೇಷನ್ ನಾವ್ ಯಾಕೆ ಇಟ್ಕೋಬೇಕು? ಅವಾಗ ಮಾತಾಡೋದು ತಪ್ಪಾಗ್ತದ. ಒಂದು ಮಾತಿಗೆ ಬಂದ್ರೆ ಅದಕ್ಕೊಂದು ಅರ್ಥಕ್ಕೆ ಹೇಳ್ಬೇಕಾಗುತ್ತೆ, ಏ ಅನ್ನೋರೇನು ತಂದು ಕೊಡ್ತಾರನೋ ಅಂತೇಳಿ. ಆ ಥರ ನೀವೇನೋ ಒಂದು ಮಾಡ್ತೀರಂದ್ರೆ ನೀವು ಮಾಡ್ರಿ, ನಿಮಗೋಸ್ಕರ ಮಾಡ್ರಿ. ಇನ್ಯಾರೋ ಅಂತಾರಂತೇಳಿ ಏನೋ ಒಂದು ನಾಲ್ಕು ದುಡ್ಡು ಬರ್ತಿರ್ತಾವು, ಅದನ್ನು ಬಿಟ್ಟು ಕುಂದ್ರಕ್ಕೆ ಹೋಗಬೇಡ್ರಿ. ಒಂದು ಹೋದ ತಿಂಗಳು ಎರಡು ಎರಡು ಸರಿದ್ದು ಒಂದೇ ಒಂದೇ ಸರಿ ಬಂತು. ತಿಂಗ್ಳಿಗೆ ನಾವು ನೂರು ಡಾಲರ್ ಅಂತ ಮಾಡೋದಂತ ಇರುತ್ತೆ ರೀ. pement ಆದ ತಕ್ಷಣ ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಿದ ಗುಟ್ಟೆನ ಈಗ ಯಾರೋ ಒಂದು ವಿಡಿಯೋದಾಗ ಬಂದರು, ಅವ್ರು ಬಂದಿದ್ದಕ್ಕೇ ನಂಗೆ ಸಾವಿರಾರು ರೂಪಾಯಿನ ದುಡಿಯಂಗಿಲ್ಲ, ಅವ್ರು ಬಂದಿದ್ದಕ್ಕೇ ನನ್ನ ವಿಡಿಯೋ ವೈರಲ್ ಆಗಂಗಿಲ್ಲ. ಸೊ ಅದು ಕೆಟ್ಟ ಚೀಪ್ ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ ಒಬ್ಬೊಬ್ರು. ಏಯ್ ನಾ ವಿಡಿಯೋದಾಗ ಬಂದು ಎಷ್ಟು ಗಳಿಸ್ತಿ ಅಂತೇಳಿ ಕೇಳ್ತಾರೆ, ನನಗೆ ಡೈರೆಕ್ಟಾಗಿನೂ ಕೇಳ್ಯಾರ. ಬಟ್ ಅವ್ರಿಗೆ ನಾಲೆಜ್ ಇರಂಗಿಲ್ಲ, ಹಾಗಾಗಿ ಅವ್ರು ಕೇಳಿರ್ತಾರೆ. ಬಟ್ ಅದು ನಾ ತಪ್ಪಂತ ಹೇಳಕ್ಕೆ ಆಗಂಗಿಲ್ಲ. ನಾನು ಒಂದು ಸಾವಿರ ರೂಪಾಯಿ ದುಡಿಬೇಕಂದ್ರೆ ಅದಕ್ಕೆ ನೂರಾರು ರೂಪಾಯಿ ನೂರಾರು ವಿಡಿಯೋಗಳನ್ನ ಹಾಕಿರ್ತೀನಿ, ಸಾಕಷ್ಟು ನಿದ್ದಿಗೆಟ್ಟಿರ್ತೀನಿ, ಭಾಳಷ್ಟು ವಿಚಾರ ಮಾಡಿರ್ತೀನಿ. ಹಿಂಗೆ ಮಾತಾಡಿ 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 ವಿಡಿಯೋದಾಗ ಮೂಗ್ ಬಸವಣ್ಣ ನಂಗೆ ಕೂತ್ರ ಯಾರು ನೋಡ್ತಾರೆ ಹೇಳ್ರಿ? ಯಾರೂ ನೋಡಂಗಿಲ್ಲ. ಗಂಟ್ಲು ಹರ್ಕೊಂಡಿರ್ತೀನಿ. ಮೇನಾಗಿ ನನ್ನ ಟೈಮನ್ನು ಇನ್ವೆಸ್ಟ್ ಮಾಡಿರ್ತೀನಿ. ಹಾಗಾಗಿ ನನಗೊಂದು pement ಅನ್ನೋದು ಬರುತ್ತೆ. ಎಲ್ಲ ಕೆಲಸಕ್ಕಿಂತ ಯೂಟ್ಯೂಬ್ ನನ್ನ pement ಅಂದ ತಕ್ಷಣವೇ ಕೆಲವೊಬ್ಬರಿಗೆ ಕಣ್ಣು ತಿರುಗ್ತಾವೆ, ಬಂತು pement ಅಂತೇಳಿ. ಅದು ಹಾಗೆ ಬಂದಿರ್ತದೇನ್ರಿ? ಅದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿರ್ತೀನಿ, ಅದರಿಂದ ನನಗೆ ಎಷ್ಟು ನಾನು ಪಾಸಿಟಿವನ್ನು ಫೇಸ್ ಮಾಡಿರ್ತೀನಿ, ನೆಗೆಟಿವನ್ನು ಕೂಡ ಫೇಸ್ ಮಾಡಿರ್ತೀನಿ. ಅದಕ್ಕೆ ಯಾರಾದರೂ ಬಂದು ಅವಾಗ ನಂಗೆ ಸಾಥ್ ಕೊಡ್ತಾರನು? ಇಲ್ಲ. ಒಬ್ರಿಗೆ ಒಳ್ಳೇದು ಮಾಡೋ ಯೋಗ್ಯತೆ ಇಲ್ಲ ಅಂದರೂ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ನೀವು ಸಪೋರ್ಟ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಆ ಸಪೋರ್ಟ್ ಮಾಡದೇ ಇರುವ ಅಮೌಂಟ್ ಬಂದಿರ್ತೈತಲ್ಲ, ಆ ಅಮೌಂಟನ್ನು ಕೇಳೋ ಕೇಳುವಂಥ ಯೋಗ್ಯತೆನೂ ಕೂಡ ಇರಂಗಿಲ್ಲ. ಅದು ನನ್ನ ಸೊತ್ತು, ನಾನು ದುಡಿತೀನಂದ್ರೆ ಅದು ಒಬ್ಬಾಕಿನ ನಾನು ಒಂದು ಮೊಬೈಲ್ ಹಿಡ್ ಮೊಬೈಲ್ ತೊಗೊಳೋದ್ರಿಂದ ಹಿಡ್ಕೊಂಡು, ಒಂದು ಮೊಬೈಲಿಗೆ ಬ್ಯಾಲೆನ್ಸ್ ಹಾಕೋದ್ರಿಂದ ಹಿಡ್ಕೊಂಡು ಪ್ರತಿ ಒಂದನ್ನು ಕೂಡ ನಾನೇ ಅದಕ್ಕೆ ತಲೆ ಕೊಡಕತ್ತೀನಿ, ನಾನೇ ತಲೆ ಕೊಡಕತ್ತೀನಿ. ಜೊತೆಗೆ ನನ್ನ ಮನೆಗೂ ಕೂಡ ಕೆಲವು ಸಂದರ್ಭ ಫೈನಾನ್ಸಲ್ಲಿ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ನಾನೇ ಅದನ್ನು ಮುಚ್ಚಿಟ್ಕೊಂಡು ನನ್ನ ತವ್ರ ಮನೆಗೆ, ನನ್ನ ಅಕ್ಕ ತಂಗಿಯಂದಿರಿಗೆ ಯಾರಿಗೂ ಕೊಡಲ್ಲ. ನಾ ಏನೇ ಮಾಡಿದ್ರು ನನ್ನ ಮನೆಗೆ ಒಂದು ವಸ್ತು ಕಮ್ಮಿ ಬಿದ್ದಿತ್ತಂದ್ರೆ ಆ ಬಂದಿರೋ ಅಮೌಂಟಿಂದ ನಾ ವಸ್ತು ತೊಗೊಂಡು ಬರ್ತೀನಿ. ಒಂದೇನೋ ದಿನಸಿ ಕಮ್ಮಿ ಬಿದ್ದದಂದ್ರೆ ದಿನಸಿ ತರ್ತೀನಿ. ಇಲ್ಲ ಆ ಕಡೆ ಈ ಕಡೆ ಕೊಡೋ ತೊಗೊಂಡಿದ್ದು ಅಂದ್ರೆ ಅದು ನನ್ನ ಕರ್ತವ್ಯ ಅಂತೇಳಿ ತಿಳ್ಕೊಂಡು ನಾನು ಮಾಡಿರ್ತೀನಿ. ಅದನ್ನು ಮಾಡಿದ್ಕೆ ಮಾಡಿನಂತ ಹೇಳಬಾರ್ದು. ಅದು ಒಂದು ಟೈಮ್ ಬಂದಿರ್ತೈತಿ, ಅದನ್ನು ನಿಭಾಯಿಸಿದ್ದೀನಿ, ಅದನ್ನು ಮೂವ್ ಮಾಡೀನಿ ಟೈಮ್ ಅನ್ನೋದು ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ. ಮಾತಿಗೆ ಬಂದರೆ ಹೇಳ್ಬೇಕಾಗುತ್ತಾ ನಾನು ಮಾಡೀನಿ ಅಂತೇಳಿ. ಸೊ ಅದೇನು ದೊಡ್ಡ ಸಂಖ್ಯೆ ಮಾಡಿ ಹೇಳ್ಕೊಂಡಿಲ್ಲ, ನಾನೇನು ಬೇರೆದವ್ರಿಗೇನು ಹೆಲ್ಪ್ ಮಾಡಿಲ್ಲ. ದೇವರು ನನ್ನ ಕಷ್ಟ ನೀಗಿಸ್ಕೊಂಡು ಇನ್ನೊಂದು ನಾಲ್ಕು ಮಂದಿಗೆ ನನ್ನ ಕಡೆಯಿಂದ ಹೆಲ್ಪು ಆಗೋ ಥರ ನಾನು ಒಂದು ಒಳ್ಳೇದು ಮಾಡಲಿ, ನನ್ನ ಗಂಡನ ಪ್ರೆಷರು ಕೂಡ ಕಡಿಮೆ ಆಗೋ ಥರ ನಮಗೊಂದು ಒಳ್ಳೆಯ ಒಂದು ಮುಂದಿನ ಸ್ಥಾನಕ್ಕೆ ನನ್ನನ್ನು ಒಯ್ಲಿ, ಇದೇ ಬೇಡ್ಕೊತೀನಿ. ತುಂಬ ಮಾತಾಡೋದಾಯಿತು, ಏನೇನೋ ಹೇಳ್ಬೇಕು ಅನ್ಕೊಂಡಿರ್ತೀನಿ. ಕ್ಯಾಮರಾ ಆನ್ ಮಾಡಿದ ತಕ್ಷಣವೇ ಫುಲ್ ಒಂಥರ ಮೈಂಡ್ ಬ್ಲ್ಯಾಂಕ್ ಆದಂಗೆ ಆಗ್ಬಿಡ್ತೈತೆ ನನಗೆ. ದಿನವಿಡೀ ಏನೇನೋ ವಿಚಾರಗಳು ಇರ್ತಾವ, ದಿನವಿಡೀ ಏನೇನೋ ಚಿಂತೆ ಇರ್ತಾವ, ದಿನವಿಡೀ ಏನೇನೋ ಅದನ್ನ ನೀವು ಕೂಡ ಗೆಸ್ ಮಾಡೋಕ್ಕಾಗಿರಂಗಿಲ್ಲ. ಆ ಥರದ ಮಾನಸಿಕವಾಗಿ ಒಂದಷ್ಟು ಹಿಂಸೆಗಳನ್ನ ಬದಿಗಿಟ್ಟು ನಾನು ವಿಡಿಯೋ ಮಾಡಿ ಹಾಕಿ ಅದರಿಂದ ನನಗೊಂದು ಬಂತು ಯೂಟ್ಯೂಬ್ pement. ತುಂಬ ಅಂದರೆ ತುಂಬ ಖುಷಿ. ನನಗೊಂದು ಬಿಗ್ಗೆಸ್ಟ್ ಅಮೌಂಟ್ ಅಂದರೆ ಬಿಗ್ಗೆಸ್ಟ್ ಅಮೌಂಟ್ ಅದು. ಸೊ ಅದನ್ನು ಇನ್ನಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅಷ್ಟಾಗಿರಲಿಲ್ಲ. ಏನು ಬಂದೈತಲ್ಲ ಅದು ನನಗೆ ಸಣ್ಣದೇನಲ್ಲ. ಸೊ ನನಗೆ ಎರಡು ತಿಂಗಳು ಸೇರಿ pement ಬಂದಿದ್ದು ಯಾವ ಥರ ನಿಮ್ಗೆ ಹೇಳಬೇಕು, ಡೈರೆಕ್ಟಾಗಿ ನಿಮ್ಗೆ ತಿಳ್ಕೊಳಾಗಿ ಹೇಳ್ಬೇಕಪ್ಪ ಅಂದ್ರೆ, ಸೊ I ಒಂದು ತಿಂಗಳಿಗೆ ನಾ ಎಲ್ಲೋ ಒಂದೇನೋ ಶಾಪಿಂಗ್ ಮಾಡೋಕೆ ಹೋದ್ನೆ ಅಂತ ಇಟ್ಕೋರಿ. ಅವಾಗ ಒಂದು ಸರಿ ನಾ ಶಾಪಿಂಗ್ ಹೋದ್ರೆ ಐದು ಸಾವಿರ ರೂಪಾಯಿ ಬೇಕು. ಒಂದು ಸರಿ ಶಾಪಿಂಗ್ ಮಾಡೋಕೆ ಹೋದ್ರೆ ಐದು ಸರಿ ಬೇಕು.
ಆ ಒಂದು ಐದು ಸಾವಿರ ರೂಪಾಯಿ ನಾ ಐದೈದು ಸಾವಿರ ರೂಪಾಯಿದ್ದು ನಾಲ್ಕು ಸರಿ ನಾನು ಶಾಪಿಂಗ್ ಮಾಡ್ಕೊಂಬರ್ತೀನಿ ನೋಡ್ರಿ. ನನಗೆ ಇಷ್ಟು pement ಬಂದೈತಿ. ಈ ಥರ pement ತೊಗೊಂಡು ನೋಡ್ರಿ. ಅದು ಎರಡು ತಿಂಗ್ಳಿಗೆ ಬಂದಿತ್ತು, ಎರಡು ತಿಂಗ್ಳಿಗೆ ಬಂದಿತ್ತು pement.
ಮಮ್ಮಿ,
ಭಾಳ ಖುಷಿ ಅಂತ ಅನ್ನಿಸ್ತದ. ಯಾರಿಗೆ ಗೊತ್ತಾಯಿತು pement ಕಮ್ಮಿ.
ಆತ ನಂಗೆ ಮಜಾ.
ಮತ್ತೊಂದು ಸಾರಿ ಹೇಳ್ತೀನಿ, ಐದೈದು ಸಾವಿರ ರೂಪಾಯಿದ್ದು ನಾಲ್ಕು ಸರಿ ನಾನು ಶಾಪಿಂಗ್ ಮಾಡೋಕೆ ಹೋಗ್ತೀನಿ. ಅಷ್ಟು pement ಬಂದೈತಿ ಎರಡು ತಿಂಗಳದ್ದು ಸೇರಿ. ಇದು ಯಾವುದು ವಿಡಿಯೋಕ್ಕೆ ಬಂದೈತಂದ್ರೆ, ನಾನು ಊರ ಕಡೆ ಹೋಗಿದ್ದೆ ನೋಡ್ರಿ, ಮದ್ವೆ ವಿಡಿಯೋ ಮದ್ವೆದ ವೀಡಿಯೋಸ್ ಇದೆಲ್ಲ ಹಾಕಿದ್ನೆಲ್ಲ, ಆ ಎಲ್ಲ ಎರಡು ತಿಂಗಳದ್ದೆಲ್ಲ ಹಾಕಿ ಮಾಡಿ ಬಂದಿರುವಂಥ ಅಮೌಂಟ್ ಇದು. ಸೊ ನೀವೇ ಗೆಸ್ ಮಾಡಿರಿ, ಕಮೆಂಟು ಕೂಡ ಹಾಕ್ರಿ, ಇಷ್ಟು ಅಮೌಂಟ್ ಬಂದೈತಿ. ಇಷ್ಟು ಅಮೌಂಟ್ ಬಂದ್ರೂ ಅದ್ರಾಗ ನಾನು ನಿಜ ಹೇಳ್ತೀನಿ, ಒಂದು ರೂಪಾಯಿ ಒಂದು ರೂಪಾಯಿನೂ ನಾನು ನನಗೋಸ್ಕರ ನಾನೇನು ಮಾಡ್ಕೊಂಡಿಲ್ಲ. ಸೊ ಸೀರೆ ಮಾಲ್ ಹಾಕ್ಸುವಾಗ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ, ಅದನ್ನು ಯಾರಿಗೆ ಕೊಡಬೇಕಾಗಿತ್ತು ಅವ್ರಿಗೆ ಕೊಟ್ಟೆ. ಇನ್ನೂ ಹತ್ತು ಸಾವಿರ ರೂಪಾಯಿ ನಮ್ಮ ಒಂದು ಮನೆಗೋಸ್ಕರ ನಾವು ಮಾಡ್ಕೊಂಡಿದ್ದೀವಿ, ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ಅಲ್ಲಿ ಕೊಡಬೇಕಾಗಿತ್ತು. ಸ್ವಲ್ಪ ಪೆಂಡಿಂಗ್ ನಿಂತಿತ್ತು, ಅದನ್ನು ಎತ್ತಿ ಇಟ್ಟಿದ್ದೆ ನಾನು, ಅದನ್ನು ಸೇವ್ ಮಾಡ್ಬೇಕಂತೇಳಿನೇ ಎತ್ತಿ ಇಟ್ಟಿದ್ದೆ. ಬಟ್ ಈ ತಿಂಗಳು ಜಾಸ್ತಿ ಪ್ರೆಷರ್ ಬಂದಿರೋದ್ರಿಂದ ಸ್ವಲ್ಪ ನಾನು ಅದಕ್ಕೆ ಮಾಡಬೇಕಾಗಿ ಬಂತು. ಹಾಗಾಗಿನೇ ನಾನು ಆ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ಒಂದು ನಾಲಿಗೆ ಅನ್ನೋದು ಇಂಪಾರ್ಟೆಂಟ್ ಇರ್ತೈತೆ ನೋಡ್ರಿ, ಅದನ್ನು ಉಳಿಸ್ಕೋಬೇಕು. ಅದನ್ನು ಉಳಿಸ್ಕೊಳ್ಲಿಕ್ಕಂದ್ರೆ ಏನೂ ಉಪಯೋಗ ಇಲ್ಲ. ಹಾಗಾಗಿ ಆ ಕಡೆ ನನಗೆ ಕರ್ತವ್ಯ ಅಂತ ಜವಾಬ್ದಾರಿ ಅಂತ ಬಂದ್ಮ್ಯಾಗ ಆ ಕಡೆ ನನಗೆ ಅದನ್ನು ಕೊಡಬೇಕಾಯಿತು. ಖುಷಿ ಐತಿ, ಅದನ್ನು ಮಾತೊಂದು ಉಳಿಸ್ಕೊಂತಿದೀವಪ್ಪ, ಒಂದೇನೋ ನಮ್ಗೆ ಕಷ್ಟನ್ಯಾಗ ಆಗ್ಯಾರ, ಕಷ್ಟನ್ಯಾಗ ಆದವ್ರನ್ನ ಯಾವತ್ತೂ ಮರಿಬೇಡ್ದು. ಹಾಗಾಗಿ ನಾನು ಅದ್ರ ಕಡೆ ಕೊಟ್ಟೆ. ನಾನು ಇಪ್ಪತ್ತು ಸಾವಿರ ಸಾರಿ ನಾನೇ ಹೇಳ್ಬಿಟ್ಟೆ ನೋಡ್ರಿ. ಆದಷ್ಟು ಅಮೌ ಅಂದರೆ ಡೈರೆಕ್ಟಾಗಿ ಹೇಳ್ಬಾರ್ದಂತ ಯೂಟ್ಯೂಬ್ದೊಳಗೆ ನಮ್ದು ಇಷ್ಟು pement ಐತಂತೇಳಿ, ಅದೊಂದು ರೂಲ್ಸನ್ನು ನಾವು ಫಾಲೋ ಮಾಡಲೇಬೇಕು. ಆಯ್ತಪ್ಪ ಅಂದ್ಬಿಡ್ತು, ಸಾರಿ. ಇಷ್ಟು ಅಮೌಂಟ್ ಬಂದ್ರೂ ನಾನು ಒಂದು ರೂಪಾಯಿ ಅದರಿಂದ ನಾನು ಏನೂ ತಗೊಳ್ಳಿಲ್ಲ, ಮಾಡಲಿಲ್ಲ. ಒಂಚೂರು ಬೇಜಾರಿತ್ತು, ಇಲ್ಲ ಅಂತಂದ್ರೂ ಸ್ವಲ್ಪ ನನಗೆ ಸುಳ್ಳು ಹೇಳಕ್ಕೆ ಆಗಂಗಿಲ್ಲ, ಸ್ವಲ್ಪ ಬೇಜಾರು ಅನ್ನೋದಿತ್ತು. ಏನಪ್ಪ ನಾನು ಇಷ್ಟೊಂದೆಲ್ಲ ಕಷ್ಟಪಡ್ತೀನಿ, ಮದುವೆ ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಬೈಸ್ಕೊತಿದ್ದೆ, ನೋಡ್ತಿದ್ರಿ ಬ್ಲಾಗ್ದೊಳಗೆಲ್ಲ, ಬರೀ ಮೊಬೈಲ್ ತೊಗೊಂಡ್ಕೊಂಡಿರ್ತಾಳ ಮೊಬೈಲ್ ತೊಗೊಂಡ್ಕೊಂಡಿರ್ತಾಳ ಅಂತ ಹೇಳಿ. ನನ್ನಿಂದ ವಿಡಿಯೋ ಮಾಡೋರು ನನಗೆ ಚಲೋ ಸಪೋರ್ಟ್ ಮಾಡೋ ಗಂಡನೂ ಇಲ್ಲ. ನಮ್ಮ ಮಮ್ಮಿ ಕಷ್ಟಪಟ್ಟು ಮಾಡ್ತಾಳ, ನಾವು ಹೆಲ್ಪ್ ಮಾಡ್ಬೇಕಂತೇಳಿ. ಮಕ್ಕಳು ಸಣ್ಣವ್ರು ಅದಾರ, ಅವ್ರಿಗೆ ಅಷ್ಟು ತಿಳುವಳಿಕೆ ಇಲ್ಲ. ಹಾಗಾಗಿ ಎಲ್ಲ ಕಡೆ ಹೋದ್ರೂ ನಾನು ವಿಡಿಯೋ ಮಾಡ್ತಿದ್ದೆ. ಒಂದೊಂದು ಸರಿ ಬೈಸ್ಕೊಂಡೀನಿ, ಭಾಳ ಮನ್ಸಿಗೆ ನೋವಾಗೈತಿ, ಮಾನಸಿಕವಾಗಿ ಒಳಗ ಒಳಗ ನನಗೆ ಹರ್ಟ್ ಆಗ್ತಿತ್ತು. ಅಂದ್ರೂ ಇಲ್ಲ ಬಿಡು, ಇದು ನನ್ನ ಪರಿಸ್ಥಿತಿ, ನಾನು ಮಾಡಲೇಬೇಕು. ನನಗೂ ಎಲ್ಲ ಥರದ್ದು ಎಲ್ಲ ಫೈನಾನ್ಸಲ್ಲಿ ಒಳ್ಳೆ ರೀತಿಯಿಂದ ಇತ್ತಪ್ಪ ಅಂದ್ರೆ ನಾನು ಯಾಕೆ ಇದನ್ನು ಈ ಥರ ಅನ್ಸ್ಕೊಂಡು ಮತ್ತು ಮಾಡಬೇಕಾಗಿತ್ತು ಅಂತೇಳಿ ಬೇಜಾರೂ ಆಗುತ್ತಾ. ಬಟ್ ಒಂದು ರೀತಿಯಿಂದ ವಿಚಾರ ಮಾಡಕ್ಕೆ ನೋಡಿದ್ರೆ ಬೇರೆ ಯಾವುದಾದ್ರೂ ನಾನು ಗೌರ್ಮೆಂಟ್ ಜಾಬು ಇಲ್ಲ ಹೊರಗಡೆ ಕೆಲ್ಸಿಗೆ ಹೋದ್ರೂ ನನ್ಗೆ ಈ ಥರ ಯಾರಾದರೂ ಹರ್ಟ್ ಮಾಡ್ತಿದ್ರು, ಈ ಥರ ಏನಾದರೂ ಅಂತಿದ್ರು ಅಂದ್ರೆ ಇನ್ನೊಬ್ಬರ ಮಾತಿಗೆ ನಾನು ತಲೆ ಕೊಟ್ಟು ನಾನು ಹೋಗಿರುವಂಥ ಜಾಬ್ ಬಿಡ್ತಿರ್ಲಿಲ್ಲ, ಮಾಡ್ತಿರುವಂಥ ಕೆಲಸ ಬಿಡ್ತಿರ್ಲಿಲ್ಲ. ಹೌದಲ್ಲ? ಇದನ್ನು ಕೂಡ ಹಾಗೆ, ಇದು ನನ್ನ ಜಾಬೇ. ಇದು ಇದು ಕೆಲವೊಬ್ಬರು ಯೂಟ್ಯೂಬ್ ಅಂತಂದ್ರೆ ಏನೋ ತಿಳ್ಕೊತಾರ, ಬಟ್ ಯೂಟ್ಯೂಬ್ ಅಂತಂದ್ರೆ ಇದು ಒಂದು ಯಾವ ಗೌರ್ಮೆಂಟ್ ಜಾಬಿಗೂ ಇದು ಕಡಿಮೆ ಇಲ್ಲ. ನೀವು ಒಂದು ತಲೆ ಇತ್ತು, ನಿಮ್ಮ ಹತ್ರ ಟ್ಯಾಲೆಂಟ್ ಇತ್ತು ಅಂತಂದ್ರೆ ಇದ್ರೊಳಗೆ ನೀವು ಎಷ್ಟೋ ಮಾಡ್ಬೋದು, ದುನಿಯದೇ ಸಾಧನೆ ಮಾಡ್ಬೋದು, ಹೆಸರನ್ನು ಮಾಡ್ಬೋದು, ನೀವು ಹಣನೂ ಸಂಪಾದನೆ ಮಾಡ್ಬೋದು. ನೀವು ಒಳ್ಳೆ ರೀತಿಯಿಂದ ಹೋಗ್ತೀರಂದ್ರೆ ಸ್ವಲ್ಪ ಡಿಲೇ ಆಗ್ಬೋದು, ಆದ್ರೆ ನೀವು ಒಂದು ಒಳ್ಳೆ ಹಂತಕ್ಕಂತೂ ಮುಟ್ಟೆ ಮುಟ್ತೀರಿ. ಅದಕ್ಕೆ ನಾನು ಗ್ಯಾರಂಟಿ. ಉದಾಹರಣೆ ನಾನೇ ಇದ್ದೀನಿ. ನಾನು ಒಂಥರ ನಂದು ಏನೈತೆ ನೋಡ್ರಿ ಸದ್ಯಕ್ಕಿನ ಜರ್ನಿ ಯೂಟ್ಯೂಬ್ದೊಳಗೆ, ನಂಗೆ ಸ್ಪೀಡಾಗಿ ಹೋಗೋದು ಬೇಡ, ನಿಂತಲ್ಲೇ ನಿಂದ್ರೋದು ಬೇಡ, ಇರೋದ್ರೊಳಗೆ ನೀಟಾಗಿ ಶಿಸ್ತಾಗಿ ಕ್ರಮಬದ್ಧವಾಗಿ ಶಿಸ್ತು ಅನ್ನೋದಿತ್ತಪ್ಪ ಅಂದ್ರೆ ನಾವು ಯಾವತ್ತಿಗೂ ಅದ್ರೊಳಗೆ ಸೋಲು ಅನ್ನೋದು ನಾವು ಕಾಣಂಗಿಲ್ಲ. ಈ ಥರ ನಡ್ದೈತಿ. ನನ್ನವರು ಅಂತ ಅನ್ಕೋತಿರ್ತೀನಿ. ಕೆಲವು ಸಮಯದೊಳಗೆ ನಮ್ಮವ್ರು ಅನ್ನೋರ್ಗು ನಮ್ಗೆ ಕೆಲವೊಂದಿಷ್ಟನ್ನು ಶೇರ್ ಮಾಡ್ಕೊಳಕ್ ಆಗಲ್ಲ. ಅದೇ ಥರ ಯೂಟ್ಯೂಬ್ ಅಂದ್ರೆ ನೀವು ನೋಡೋರೆಲ್ಲ ನನ್ಗೊಂಥರ ಫ್ಯಾಮಿಲಿ, ನೀವು ನನಗೆ ಕಾಣಂಗಿಲ್ಲ. ಬಟ್ ಕ್ಯಾಮ್ರಾ ಮುಂದೆ ಕುಂತ್ಕೊಂಡ್ರೆ ಒಂದು ಸಾವಿರಾರು ಜನರ ಹತ್ರ ಕುಂತ್ಕೊಂಡಿದ್ದೀನಿ, ಮಾತಾಡಕತ್ತೀನಿ ಅನ್ನೋ ಫೀಲು ನನಗೆ ಬರ್ತೈತಿ. ಹಾಗಾಗಿ ನೀವು ನನ್ನೋರೇ ಇದ್ರೂ ನನಗೂ ಒಂದಷ್ಟು ಹೇಳ್ಕೊಳಕ್ ಆಗಂಗಿಲ್ಲ. ಬಟ್ ಇರೋದ್ರೊಳಗೆ ಸಿಂಪಲ್ಲಾಗಿ ಹೇಳ್ತೀನಿ. ತುಂಬ ಅರ್ಥ ಮಾಡ್ಕೊಳೋ ಜನರು ಸಿಕ್ಕಿದ್ದೀರಿ, ಸ್ವಲ್ಪ ಜನ ನೋಡ್ತೀರಿ, ಲಕ್ಷಾನುಗಟ್ಲೆ ಸಬ್ಸ್ಕ್ರೈಬರ್ಸ್ ಅದಾರ, ಸಾವಿರಾರು ಗಟ್ಲೆ ಜನ ನೋಡ್ತೀರಿ, ಸಾಕು. ಇದ್ರಕಿನ್ನ ಹೆಚ್ಚಿಗಿನ್ನ ಮಾಡ್ಕೋತ ಹೋದ್ರಾಯ್ತು, ದೇವ್ರು ಒಂದು ಒಳ್ಳೇದು ಮಾಡ್ತಾನ ಅನ್ನೋದು ಭರವಸೆ ಐತಿ. ರಾಯರಿದಾರ ಜೊತೆಗೆ, ರಾಯರನ್ನ ಯಾವತ್ತೂ ನಂಬಿದ್ದೀನಿ, ಕೈ ಬಿಡಲ್ಲ ಅಂತ ಒಂದು ದೊಡ್ಡ ಜವಾಬ್ದಾರಿ ಅವ್ರ ಮ್ಯಾಗ ನಾನು ಹಾಕಿದ್ದೀನಿ. ಸೊ ಅವ್ರು ಯಾವತ್ತಿಗೂ ನನ್ನ ಕೈ ಬಿಡಂಗಿಲ್ಲ ಅನ್ನೋ ಭರವಸೆ ಐತಿ. ಇಷ್ಟೇ ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಎರಡು ತಿಂಗಳ ಪೇಮೆಂಟನ್ನು ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ತಿಂಗಳದ ಪೇಮೆಂಟ್ ಎಷ್ಟು ಬಂತು, ಈ ಕಿವೆನು ಹದಿಮೂರು ಸಾವಿರದ ಮ್ಯಾಚ್ ಚಿಲ್ಲರೆ ಕೊಟ್ಟು ತೊಗೊಂಡಿನಿ, ಹೆಚ್ಚಿಗೆ ಬಂತೋ ಏನು ಅದಕ್ಕಿಂತ ಕಡಿಮೆ ಬಂತೋ, ಏನಿನ್ನ ರೊಕ್ಕ ಉಳ್ದದವೋ, ಏನು ನನ್ನ ಎಷ್ಟರ ರೊಕ್ಕ ಅದಕ್ಕೆ ಹಾಕಿ ತೊಗೊಂಡು ಬಂದಿನೋ, ಇದನ್ನು ಕೂಡ ನಾನು ಬೇಗ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಇದೊಂದು ಇನ್ಸ್ಪೈರ್ ಆಗಿ ತಗೋರಿ. ಯಾವುದೇ ಆಗಲ್ಲಕ್ಕ, ಯಾರದೇ ನನಗೆ ಸ್ಟಾರ್ಟಿಂಗ್ ವಿಡಿಯೋ ಮಾಡೋಕೆ ತುಂಬ ಜನ ನಗಾಡ್ತಿದ್ರು, ನಕ್ಕೋರ್ ಬಾಯಾಗೇನು ಹಲ್ ಕಾಣಿಸೆ ಹೊಟ್ಟೆ. ಸೊ ಮನೆ ಸಂಸಾರ ಅಂತಂದ್ಮ್ಯಾಗ ಸಾಕಷ್ಟು ಮಾತುಗಳು ಹೋಗ್ತಾವೆ, ಮಾತುಗಳು ಬರ್ತಾವೆ. ಒಬ್ಬರದ್ದು ಮನ್ಯಾಗ ರಗಡ್ ಇರ್ತೈತಿ, ಬಟ್ ಯಾರಿಗೂ ಗೊತ್ತಾಗಂಗಿಲ್ಲ, ಕಾಣಿಸ್ಕೊಳಂಗಿಲ್ಲ. ಇನ್ನೊಬ್ರು ಮನೆಯೊಳಗೆ ಭಾಳ ಏನೂ ಇರಂಗಿಲ್ಲ, ಬಟ್ ಇಷ್ಟಿಷ್ಟೇ ವಿಷಯಕ್ಕೆ ದೊಡ್ಡ ದೊಡ್ಡಾಗಿ ಎಲ್ಲರಿಗೂ ಬಿಂಬಿಸ್ತಾ ಹೋಗ್ತದ. ಕೆಲವೊಬ್ಬರ ಪರಿಸ್ಥಿತಿ ಕೆಲವೊಬ್ಬರ ಥರ, ಎಲ್ಲರ ಮನ್ಯಾಗ ತಿಳಿದವ್ರು ಇರಂಗಿಲ್ಲ.
ತಿಳಿಗೇಡಿ ಮಂದಿನೂ ಇರ್ತಾರೆ. ಮತ್ತು ಅಂಥವ್ರ ಜೊತೆಗೂ ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕು. ಮನೆ ಜೀವನ ಅಂದ್ರೆ ಇಷ್ಟೇ. ಇದೇ ಹೇಳ್ತಾ ನೋವಿನಲ್ಲೂ ನಗ್ತಾ ನಗ್ತಾ ನಿಮ್ಮೆಲ್ಲರ ಜೊತೆಗೂ ನಾನು ಇರ್ತೀನಿ, ನನ್ನ ಜೊತೆಗೆ ನೀವು ಇರ್ತೀರಿ, ನಮ್ಮೆಲ್ಲರ ಜೊತೆಗೂ ನಮ್ಮ ರಾಯರು ಇರ್ತಾರ ಅಂತ ಅನ್ಕೋತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಇಷ್ಟು ಟೈಮನ್ನು ನನ್ನ ವಿಡಿಯೋಗೆ ನನ್ನ ಮಾತಿಗೆ ಕೊಟ್ಟು ನೋಡಿರ್ತೀರಲ್ಲ, thank you so much. Next ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.